ವೀಕ್ಷಕರೇ ನಮಸ್ಕಾರ. smitas kitchen ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನಿಂದ smitas kitchen ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಹೊಸ ಕಾರ್ಯಕ್ರಮನ ಆರಂಭ ಮಾಡಿದ್ದೀವಿ. ಅದೇ smitas kitchen food vlogs ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ಗದಗಲ್ಲಿರುವಂಥ ಫೇಮಸ್ ಮಿರ್ಚಿ ಬಜ್ಜಿನ ತೋರಿಸ್ತಾ ಇದ್ದೀವಿ. ನಿಮ್ಮೂರಲ್ಲಿನೂ ಯಾವುದಾದ್ರೂ ವಿಶೇಷವಾದಂಥ ತಿಂಡಿ ತಿನಿಸುಗಳಿದ್ರೆ ನಮಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. smitas kitchen ಯೂಟ್ಯೂಬ್ ವಾಹಿನಿ ತಂಡ ನಿಮ್ಮ ಊರಿಗೂ ಭೇಟಿ ಕೊಟ್ಟು ಆ ವಿಶೇಷವಾದ ತಿಂಡಿ ತಿನಿಸುಗಳನ್ನು ಶೂಟ್ ಮಾಡಿ ನಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಪ್ರಸಾರ ಮಾಡಲಿದ್ದೀವಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಆ್ಯಂಕರ್ ವೈಭವ್. smitas kitchen ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಯೂಟ್ಯೂಬ್ ವಿಡಿಯೋಲಿ ಏನು ಸ್ಪೆಷಲ್ ಅಂತ ಕೇಳ್ತೀರಾ? ಇವತ್ತು ನಾವು ಗದಗಿಗೆ ಬಂದಿದ್ದೀವಿ. ಎಲ್ಲ ಕಡೆ ನೋಡ್ತಾ ಬಂದೆ, ಗದಗಲ್ಲಿ ಏನು ಫೇಮಸ್ ಏನು ಫೇಮಸ್ ಅಂತ ಕೇಳಿದಾಗ ಮಿರ್ಚಿ ಬಜ್ಜಿ ಮತ್ತು ಬದನೆಕಾಯಿ ಬಜ್ಜಿ ಭಾಳ ಫೇಮಸ್ ಅಂತ ಎಲ್ಲರೂ ಹೇಳ್ತಾ ಬಂದರು. ಎಲ್ಲಿ ತುಂಬ ಫೇಮಸ್ಸು ಅಂತ ಹಾಗೆ ವಿಚಾರಿಸ್ಕೊಂಡು ಬರ್ತಾ ಇದ್ದೆ. ಆವಾಗ ಅಕ್ಷಯಾಸ್ ಇಡ್ಲಿ ವಡಾ ಸೆಂಟರ್ ಅಂತ ಹೇಳಿದ್ರು. ಇಲ್ಲಿ ಲೋಕಲೈಟ್ಸ್ ಅದನ್ನ ರವಿ ಇಡ್ಲಿ ವಡಾ ಸೆಂಟರ್ ಅಂತ ಕರೀತಾರೆ, ರವಿ ಮಿರ್ಚಿ ಬಜ್ಜಿ ಅಂತಲೂ ಕರೀತಾರೆ. ಸೊ ಅಲ್ಲಿಗೆ ಬಂದಿದ್ದೀನಿ, ನೋಡೋಣ ಹೇಗಿದೆ, ಏನು ಮಾಡ್ತಾರೆ ಅವರು, ಏನೇನು ಪ್ರೊಸೀಜರ್ಸ್ ಅವ್ರದ್ದು, ಏನು ಫೇಮಸ್ ಅಲ್ಲಿ ಅಂತ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಹೇಳಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಎಲ್ಲಿರೋದು?
ಇಲ್ಲೇ ಲೋಕಲ್ ಗದಗ ರೀ, ಹುಡ್ಕೋಕೊಂತ.
ಲೋಕಲ್ ಗದಗ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ರೀ.
ಇಲ್ಲಿ ಸ್ಟಾರ್ಟ್ ಆದಾಗಿಂದ ಬರ್ತಾ ಇದ್ದೀರಾ.
ಹಾಂ ಹಾಂ
ಏನು ತುಂಬ ಇಷ್ಟನಾ ನಿಮಗಿದು?
ಇವ್ರದ್ದು I almost ಎಲ್ಲ ಐಟಮ್ ಇಷ್ಟ ನಮಗೆ.
ಹಾಂ, ತುಂಬ ಇಷ್ಟ.
ಬದನೆಕಾಯಿ ಬಜ್ಜಿ ಅಂತೂ ಅಮೇಝಿಂಗ್ ಫೇಮಸ್ ಗದಗಿಗೆ ನಮ್ಮಲ್ಲೇ.
ಕೈಯಲ್ಲೇ ಇಟ್ಕೊಂಡಿದ್ದೀರಾ ಅದಕ್ಕೆ.
ಹಾಂ ರೀ, ಬೆಸ್ಟ್.
ಓಕೆ, ಇನ್ನೇ ಅಂದರೆ ಇಲ್ಲೆಲ್ಲ ಐಟಮ್ಸು ತುಂಬ ಚೆನ್ನಾಗಿ ಮಾಡ್ತಾರೆ.
ಚಲೋ ಇದೆ, ಭಾಳ ಹೈಜೆನಿಕ್ ಅದ, ಚಲೋ.
ಓಕೆ, ಹಾಂ, ಇನ್ನೇನು ಹೇಳಿಕ್ಕೆ ಇಷ್ಟಪಡ್ತೀರಾ ಈ ಜಾಗದ ಬಗ್ಗೆ?
ನಮ್ಮ ರವಿ ಅಣ್ಣ ಅಂತೂ ನಮ್ಗೆ ಫ್ಯಾಮಿಲಿ ಮೆಂಬರ್ ಇದ್ದಂಗೆ ರೀ.
ಹಾಂ ಹಾಂ
ಒಳ್ಳೆ ಕ್ವಾಲಿಟಿ, ಒಟ್ಟೆ ಪುರ್ಸತ್ತಿರಲ್ಲ, ಯಾವ ಬಂದ್ರು ವೈಟ್ ಮಾಡೇ ತಿನ್ಬೇಕು ನಾವು, ಅಷ್ಟು ನೀಟ್, ಭಾಳ ಹೈಜೆನಿಕ್ ಮೇಂಟೈನ್ ಮಾಡ್ತಾರೆ.
ಹಾಂ ಓಕೆ, ಹಾಂ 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 ಹಾಂ
ಆನಂತರ ಒಳ್ಳೆ ಸಪೋರ್ಟ್ ಇದೆ ಲೋಕಲ್. ಇಲ್ಲೆಲ್ಲ ಹೆಂಗಾಗಿದೆ ಅಂದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ ಆಗ್ಬಿಟ್ಟಿದ್ದಾರೆ ಇವರು.
ಹಾಂ ಹಾಂ ಅಷ್ಟು ಫೇಮಸ್ ಆಗಿದ್ದಾರೆ.
ಒಳ್ಳೆ ಮಂದಿ, ಹಾಂ, ಜನನ ಹಚ್ಕೋತಾರೆ.
ಓಕೆ ಓಕೆ
ಆಮೇಲೆ ಕ್ವಾಲಿಟಿ ಗುಡ್ ರೀ. ಇವತ್ತು ಗದಗಿಗೆ ಬಂದ್ರೆ ಬದ್ನಿಕಾಯಿ ಮಿರ್ಚಿ ತಿಂದು ಹೋಗ್ಬೇಕಂದ್ರೆ ನಮ್ಮ ರವಿ ಅಣ್ಣನ ಕಡೆ ಬಂದು ಹೋಗ್ಬೇಕು.
ಓಕೆ,
ಇಲ್ಲಿ ಬಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಸರಿ, Thank you, ಧನ್ಯವಾದ.
ಬಸವರಾಜ್ ಕುಂದಗೋಳ ಅಂತ.
ಓಕೆ, ಏನು ಬಂದಿದ್ದಾರೆ ಸರ್ ಇಲ್ಲಿ, ಏನು ಫೇಮಸ್ ಸರ್?
ಇಲ್ಲಿ ಫೇಮಸ್ಸು ಅಂತಂದ್ರೆ ಇದು ಮಿರ್ಚಿ, ಬದ್ನಿಕಾಯಿ ಹಾಗೂ ಗಿರ್ಮಿಟ್ಟಿ.
ಹಾಂ ಹಾಂ ಹಾಂ
ಸುಮಾರು ಮೂರು ವರ್ಷಗಳಿಂದ ಈಗ ನಾನು ಪ್ರಾ ಶಾಲಾ ಶಿಕ್ಷಕ ನಿವೃತ್ತಿ ಮನುಷ್ಯ ನಾನು.
ಹಾಂ ಓಕೆ,
ಆ, ಸಾಯಂಕಾಲ ಆ, ಪ್ರತಿನಿತ್ಯನೂ ನಾನು ಬಂದು ಹೋಗ್ತಾ ಇರ್ತೇನೆ.
ಕಾಮನ್ ಕಸ್ಟಮರು.
ಹಾಂ, ಕಾಮನ್ ಕಾಮನ್.
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಯಜಮಾನ್ರ ಬಗ್ಗೆ ಆಗ್ಲಿ, ಅವ್ರ ಕೈ ರುಚಿ ಬಗ್ಗೆ ಆಗ್ಲಿ?
ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಟೇಸ್ಟಿ.
ಹಾ ಹಾ
ಆನಂತರ ಗಿರಿಮಿಟ್ಟಿನೂ ಬಹಳ ಆ, ಎಲ್- ಆ, ನನ್ನ ಬಿಟ್ಟು ನಮ್ಮ ಗೆಳೆಯರು ಸಹಿತ ಹೇಳ್ತಾ ಇದ್ದಾರೆ, ಭಾಳ ಟೇಸ್ಟಿ, ಹೋದ್ರೆ ಅಲ್ಲೇ ಹೋಗ್ಬೇಕು ಅಂತಕ್ಕಂಥ ಈ ಒಂದು ಮಾತನ್ನ ಹೇಳ್ತಾರೆ ಅವರು.
ಹಾ ಹಾ ಸೊ ದಿನಾ ಬರ್ತೀರಾ?
ದಿನ ದಿನ ಸಹಿತ ನಾನು ಈ ಒಂದು ಅಂಗಡಿಗೆ ಬಂದು ಮಿರ್ಚಿ ತಿಂದು ಆ ಅಭ್ಯಾಸ ತಿನ್ಲೇಬೇಕು.
ಹಾ ಅಭ್ಯಾಸ. ಹಾ ಹಾ
ತಿನ್ನ ತಿನ್ನದೇ ಇದ್ರೆ ಅದು ಏನೋ ಕಳ್ಕೊಂಡಂಗೆ ಆಗತ್ತ.
ಓಕೆ.
ಆ ಒಂದು ದೃಷ್ಟಿಯಿಂದ ನಾನು ಪ್ರತಿನಿತ್ಯ ಬಂದು ಸಾಯಂಕಾಲ ಒಂದು ಟೀ ಕುಡಿದು ಆ, ನಾನು ಮನೆ ಕಡೆ ಹೋಗ್ತಾ ಇದ್ದೆ.
ಹಾ ಹಾ ರುಚಿ ಸುಚಿ ಬಗ್ಗೆ ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ರುಚಿ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆಯ ಸ್ವಚ್ಛತೆ, ಒಳ್ಳೆಯ ರುಚಿ, ಪ್ರತಿಯೊಂದು ಐಟಮನ್ನು ಒಳ್ಳೆಯ ನೀಟಾಗಿ ಆ, ಸ್ವಚ್ಛತೆಯಿಂದ ಕಾಪಾಡ್ಕೊತಾ ಇದ್ದಾರೆ.
ಹಾ ಹಾ ಹಾ
ಅದಕ್ಕೆ ನಾವು ಇಲ್ಲಿ ಆ, ಮನಸ್ಸು ಒಟ್ಟು ಬರ್ತೇವೆ.
ಸರ್ ನಮಸ್ಕಾರ, ನಾನಿಲ್ಲಿ ಎಲ್ರೂ ಕೇಳ್ಕೊಂಡು ಬರ್ತಾ ಇದ್ದೆ, ತುಂಬಾ ಫೇಮಸ್ ಶಾಪ್ ಅಂತ ಗೊತ್ತಾಯ್ತು. ಏನ್ ಫೇಮಸ್ ಸರ್ ಇಲ್ಲಿ?
ಸರ್, ಇಲ್ಲಿ ಬದನೆಕಾಯಿ ಬಜ್ಜಿ ಮತ್ತೆ ಮಿರ್ಚಿ ಬಜ್ಜಿ ಎರಡೂ ಫೇಮಸ್. ಅದ್ರ ಜೊತೆ ಗಿರ್ಮಿಟ್ ಅಂತ ಒಂದು ಬರುತ್ತೆ, ಚುಮ್ಮರಿದು ನೀವೆಲ್ಲ ನೋಡಿರ್ಬೋದು, ಅದು ಕೂಡ ಫೇಮಸ್.
ಹಾ, ಯಾವ ತರ ಗಿರ್ಮಿಟ್ ಮಾಡ್ತೀರಾ?
ಗಿರ್ಮಿಟ್ಟಿಲಿ ಎರಡು ರೀತಿ ಬರುತ್ತೆ, ಒಂದು ಸೂಕ್ಷ್ಮ ಥರ ಮೆತ್ತಗೆ, ಇನ್ನೊಂದು ಶಿರ್ಗುಪ್ಪಿ ಅಂತ ಕ್ರಿಸ್ಪಿ.
ಹಾ, ಓಕೆ. ನೀವು ಮಾಡೋದು ಶಿರ್ಗುಪ್ಪೆ.
ಶಿರ್ಗುಪ್ಪಿ
ಏನ್ ಸ್ಪೆಷಾಲಿಟಿ ಅದರಲ್ಲಿ?
ಅದೇ ಗರಿ ಗರಿ ಇರುತ್ತೆ, ಮತ್ತೆ ಜನ ಅದನ್ನ ತುಂಬಾ ಇಷ್ಟಪಡ್ತಾರೆ.
ಗರಿ ಗರಿ ಇರುತ್ತೆ. ಓಕೆ, ಯಜಮಾನ್ರು?
ಇವರು ನಮ್ಮ ಫಾದರ್, ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಇದೇ ಶಾಪ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎರಡ್ ಸಾವಿರ ಇಸ್ವಿಲಿ ಶುರು ಮಾಡಿ
ಅದಕ್ಕೂ ಮುಂಚೆ ಏನ್ ಮಾಡ್ತಿದ್ರು ಯಜಮಾನ್ರು?
Pan shop pan shop.
Paan shop. Paan shop ಇಂದ ಇಲ್ಲಿಗೆ ಬಂದಿದ್ದೀರಾ, ಇವತ್ತು ಇಲ್ಲಿ ತನಕ ಮೇಲ್ ಬಂದಿದ್ದೀರಾ. ಏನ್ ಹೇಳ್ತೀರಾ ಯಜಮಾನ್ರೆ ಈ ಸೀಕ್ರೆಟ್ ಬಗ್ಗೆ? ಹೆಂಗ್ ಇಷ್ಟು ಜನ ಬರ್ತಾರೆ, ಏನ್ ಫೇಮಸ್ಸು?
ಏನೋ ಗೊತ್ತಿಲ್ಲ, ಇಷ್ಟಪಡ್ತಾ ಇದ್ದಾರೆ.
ಓಕೆ, ಇಲ್ಲಿ ಅದ್ ಬಿಟ್ಟು ಬೇರೆ ಏನಾದ್ರು ಮಾಡ್ತೀರಾ ಅಷ್ಟೇನಾ? ಮೂರ್ ಐಟಮ್, ಮೂರ್ ಐಟಮ್ಗೆ ಇಷ್ಟು ಜನ ಫೇಮಸ್ ಆಗಿದ್ದೀರಾ. ನೋಡಿ ವೀಕ್ಷಕರೇ, ಇಡೀ ಬಾಂಡ್ಲಿಲಿ ಬದನೆಕಾಯಿ bonda ಮತ್ತೆ ಮಿರ್ಚಿ ಬಜ್ಜಿ ಹೆಂಗ್ ತಿರ್ಸ್ತಾ ಇದ್ದಾರೆ ನೋಡಿ ವೀಕ್ಷಕರೇ, ಹೆಂಗ್ ಜನ ಮುತ್ಕೊಂಡಿದ್ದಾರೆ. ಸಂಜೆ ಆದ ತಕ್ಷಣ ಇಲ್ಲೆಲ್ಲ ಜನರು ಮಿರ್ಚಿ ಬಜ್ಜಿ ಮತ್ತೆ ಬದನೆಕಾಯಿ bonda ತಿನ್ನಕ್ಕೆ ಓಡಿ ಓಡಿ ಬರ್ತಾರೆ. ಅಷ್ಟು ಫೇಮಸ್ ಜಾಗ ಇದು.
ನೀವು ನೋಡಿದ್ರಲ್ಲ ಬದನೆಕಾಯಿ ಬಜ್ಜಿ, ಅದು ಈ ರೀತಿ ಇರುತ್ತೆ.
ಹಾಂ,
ಬದನೆಕಾಯಿ ಫಸ್ಟ್ ಚಾಕುವಿಂದ ಕಟ್ ಮಾಡಿರುವಂಥದ್ದು.
ಓಕೆ ಓಕೆ
ಓಕೆ, ಒಂದ್ ಬದನೆಕಾಯಲ್ಲಿ ಹತ್ತರಿಂದ ಹದಿನೈದು ಸ್ಲೈಸ್ ಮಾಡ್ಕೋತಾರೆ.
ಓಕೆ ಹಾಂ
ಸೊ ಎರಡರ ಗ್ಯಾಪ್ ಅಲ್ಲಿ ಈ ಹಸಿ ಖಾರನ ಫಿಲ್ ಮಾಡ್ತಾರೆ.
ಓಕೆ.
ಇದು ಟೋಟಲಿ ಮೆಣಸಿನ್ಕಾಯ್ದು ಪೇಸ್ಟ್.
ಬರೀ ಮೆಣಸಿನ್ಕಾಯಿ ಪೇಸ್ಟು.
ಮೆಣಸಿನ್ಕಾಯಿ ಮತ್ತು ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅದು ಹಾಕಿರ್ತಾರೆ.
ಓಕೆ
ಸೊ ಈ ರೀತಿ ಇದನ್ನ ಫಿಲ್ ಅಪ್ ಮಾಡ್ತಾರೆ, ಸ್ಪ್ರೆಡ್ ಮಾಡ್ತಾರೆ ಅದನ್ನ ಪ್ರೆಸ್ ಮಾಡಿಬಿಟ್ಟು, ಸೊ that ಎಲ್ಲ ಕಡೆ ಟೇಸ್ಟ್ ಬರಲಿ ಅಂತ.
ಓಕೆ ಓಕೆ. ಇದು ಬದನೆಕಾಯಿ ಫಿಲ್ಲಿಂಗ್ ಮಾತ್ರ ಇದು. ಇದಾದ್ಮೇಲೆ ಹಿಟ್ಟಿಗೆ ಹಾಕಿ ಆಮೇಲೆ ಕರಿಯೋದು.
ಹೌದು, ಆದ್ರೆ ಇದನ್ನ ಜನ ಬಂದೊಳಗೂ ಇದನ್ನೇ ಎತ್ಕೊಂಡು ತಿಂತಾರೆ.
ಓಕೆ
ಅದಾದ್ಮೇಲೆ ಬದನೆಕಾಯಿ ಜೊತೆನೂ ಮುಳ್ಸಿ ಮುಳ್ಸಿ ತಿಂತಾರೆ, ಅಷ್ಟೊಂದು ಇಷ್ಟಪಡ್ತಾರೆ ಇದನ್ನ.
ಓಕೆ.
ನನ್ನ ಹೆಸರು ಕಿರಣ್ ಅಂತ ಸರ್.
ಏನು ಬಂದಿರೋದು ಇಲ್ಲಿ? ಏನು ಫೇಮಸ್? ಏನು ತಿಂತಾ ಇದ್ದೀರಾ?
ನಮ್ಮ ಕಡೆ ಇಲ್ಲಿ ಮಿರ್ಚಿ ಬದ್ನೆಕಾಯಿ ಫೇಮಸ್. ನಮ್ಮ ಭಟ್ರದು ಫ ಹಾಂ ಈಗ ತಿಂತಾ ಇರೋದು ಮೆಣಸಿಕಾಯಿ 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 ಬಜ್ಜಿ.
ಹಾಂ, ನೀವು ತಿಂತಾ ಇರೋದು ನೀವು ತಿಂತಾ ಇರೋದು ಮೆಣಸಿನ್ಕಾಯಿ ಭಾಳ ಇಷ್ಟ.
ಹ್ಞೂ
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಇಲ್ಲಿಗೆ?
ನಾವಿಲ್ಲಿ ಒಂದು ಎಂಟತ್ತು ವರ್ಷ ಆಯ್ತು ಸರ್.
ಎಂಟತ್ತು ವರ್ಷದಿಂದ ಬರ್ತಾರೆ, ತುಂಬ ಫೇಮಸ್ಸು.
ಹ್ಞೂ ಹ್ಞೂ ತುಂಬ ಫೇಮಸ್ ಈ ಕಡೆ ನಮ್ಮ.
ಏನು ಹೇಳಕ್ ಇಷ್ಟಪಡ್ತೀರಾ ಅಂಗಡಿ ಬಗ್ಗೆ?
ಏ ಫುಲ್ ಅವ್ರದ್ದು ರೇಟಿಂಗ್ ಶೀಟಿಂಗ್ಸ್ ಎಲ್ಲ ಕೊಡೋ ಲೆಕ್ಕಕ್ಕೆ ಇಲ್ಲ ನಾವು.
ಹಾಂ ಹಾಂ,
ಅವ್ರದ್ದೆಲ್ಲ ಫುಲ್ ಫೇಮಸ್ ಈ ಕಡೆ ನಮ್ಮ ಕಡೆ ಹುಡ್ಕೋದಾಗೆಲ್ಲ.
ಓಕೆ.
ಗದಗ್ನಾಗೆಲ್ಲ ಮಂದಿ ಎಲ್ಲಿಂದನೂ ಬಂದು ತಿಂತಾರ.
ಓಹೋ, ಹಾಂ, ಹೆಂಗಿರುತ್ತೆ ಟೇಸ್ಟ್ ಎಲ್ಲ?
ಹ್ಞೂ ಸರ್ ಟೇಸ್ಟ್ ಎಲ್ಲ ಸಖತ್ತಾಗಿರುತ್ತೆ ಸರ್.
ಓಕೆ. ಆಮೇಲೆ ಏನು ಹೇಳಕ್ ಇಷ್ಟಪಡ್ತೀರಾ ಯಜಮಾನ್ರ ಬಗ್ಗೆ ಆಗಲಿ ಎಲ್ಲ?
ಅವರೆಲ್ಲ ನಮಗೆಲ್ಲ ಗುರುಗಳಿದ್ದಂಗೆ ಭಾಳ ಚೆನ್ನಾಗಿ ಮಾಡ್ತಾರಲ್ಲ, ಚಲೋ ಮೇಂಟೈನ್ ಮಾಡ್ತಾರೆ.
ಹಾಂ ಹಾಂ, ಕ್ಲೆನ್ಲಿನೆಸ್ ಎಲ್ಲ,
ಫುಲ್ ಎಲ್ಲರಿಗೂ ಕ್ಲೋಸ್ ಆಗಿ ಮಾತಾಡ್ಸ್ತಾರೆ.
ಕ್ಲೆನ್ಲಿನೆಸ್ ಬಗ್ಗೆ?
ಏ ಕ್ಲೀನ್ ಮೇಂಟೈನ್ ಮಾಡ್ತಾರೆ ಸರ್. ನೋಡಿ ಸರ್, ಎಲ್ಲ ಎಲ್ಲ ಕ್ಲೀನ್ ಮೇಂಟೈನ್ ಮಾಡ್ತಾರೆ.
Okay, so regular customer.
okay, ಹಾಂ, ರೆಗ್ಯುಲರ್ ಕಸ್ಟಮರ್, ಡೈಲಿ ಕಸ್ಟಮರ್ ಮತ್ತೆ.
ವೀಕ್ಷಕರೇ, ಇಷ್ಟೊತ್ತು ಮಿರ್ಚಿ ಬಜ್ಜಿ ಬದನೆಕಾಯಿ ಬೋಂಡಾ ಮಾಡೋದು ನೋಡಿದ್ರಿ. ಈಗ ಏನು ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಗಿರ್ಮಿಟಿ,
ಗಿರ್ಮಿಟ್ಟಿ. ಹೆಂಗ್ ಮಾಡ್ತೀರಾ? ಏನೇನು ಹಾಕ್ತಾ ಇದ್ದೀರಾ?
ಒಂದ್ ಗಿರ್ಮಿಟಿಗೆ ಒಂದ್ ಬೌಲ್ ಚುರುಮುರಿ.
ಹಾಂ ಹಾಂ,
ಓಕೆ, ಇವಾಗ ಗಿರ್ಮಿಟಿದು ಗ್ರೇವಿ ಬರುತ್ತೆ.
ಓಕೆ,
ಸೊ ನೀವು ಕೇಳಿದ್ರಲ್ಲ ಅವಾಗ್ಲೇ ಎರಡು ತರ ಅಂದ್ರೆ ಯಾವ್ದು ಅಂತ, ಇನ್ನೊಂದು ಸೂಸ್ಲ ತರ ಅಂತ ಹೇಳಿದೆ, ಸ್ಮೂತ್ ಆಗಿ ಮೆತ್ತಗಿರುತ್ತೆ.
ಹಾಂ ಹಾಂ ಹಾಂ,
ಅದು ಒಂಥರ ಪಲ್ಯ ಬೇರೆ ಇರುತ್ತೆ. ಓಕೆ, ಗ್ರೇವಿ ತರ ಇರಲ್ಲ, ಪಲ್ಯ ಅಂತಾರೆ ಅದಕ್ಕೆ.
ಓಕೆ ಓಕೆ
ಸೊ ಇದು ಗ್ರೇವಿ, ಇದು ಆಯಿಲ್ ಇಂದ ಮಾಡಿರ್ತಾರೆ.
ಓಕೆ ಓಕೆ,
ಓಕೆ, ಇವಾಗ ಇದನ್ನ ಹಿಂಗ ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು
ಹಾಂ,
ಒಂದು ಬೌಲ್ಗೆ ಒಂದು ಸ್ಪೂನ್.
ಓಕೆ
ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು.
ಓಕೆ ಗಿರ್ಮಿಟ್ ಮಿಕ್ಸ್ ಮಾಡ್ತಾ ಇದ್ದೀರಾ?
ಓಕೆ, ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಒಂದು ಸ್ಪೂನ್.
ಓಕೆ ಓಕೆ
ಮೇಲ್ಗಡೆ ಟಾಪಿಂಗ್ಸ್ ಅಂತ ಸೇವು
ಹಾಂ ಓಕೆ
ಮತ್ತೆ ಕೊತ್ತಂಬರಿ ಮಿಕ್ಸ್ ಇರುವಂತ ಈರುಳ್ಳಿ,
ಓಕೆ
ಅಂದ್ರೆ ಜನ ಇದನ್ನ ಇದೇ ರೀತಿ ಇಷ್ಟಪಡ್ತಾರೆ.
ಓಕೆ
ಲಿಂಬು ಮತ್ತೆ ಫ್ರೈಡ್ ಚಿಲ್ಲೀಸ್. ಓಕೆ, ಇದು ಒಂದು ಗಿರ್ಮಿಟಿ ಕಂಪ್ಲೀಟ್.
ಓಕೆ
ಇದು ಇದಕ್ಕೆ ಮೂವತ್ತು ರೂಪಾಯಿ ನಾವು ಚಾರ್ಜ್ ಮಾಡ್ತೀವಿ.
ಓಕೆ.
ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ ಜನ.
ಮಾಮೂಲಿಯಾಗಿ ನಮ್ಮ ಸ್ಟುಡಿಯೋದಲ್ಲಿ ಸಾಂಪ್ರದಾಯಿಕ ಅಡಿಗೆಗಳನ್ನು ಮಾಡಿ ನಿಮಗೆ ತೋರಿಸೇ ತೋರಿಸ್ತೀವಿ. ಅದರ ಜೊತೆಗೆ ಈ ಹೊಸ ಕಾರ್ಯಕ್ರಮನ ಶುರು ಮಾಡಿದ್ದೀವಿ. ನಿಮ್ಮೂರಲ್ಲಿ ಯಾವುದಾದ್ರೂ ವಿಶೇಷ ತಿಂಡಿ ತಿನಿಸುಗಳನ್ನು ಶೂಟ್ ಮಾಡಬೇಕಾ? ಹಾಗಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮ್ಮ smitas kitchen ಯೂಟ್ಯೂಬ್ ವಾಹಿನಿ ತಂಡ ನಿಮ್ಮ ಊರಿಗೂ ಬಂದು ಅದನ್ನು ಶೂಟ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಪ್ರಸಾರವನ್ನು ಮಾಡಲಿದೆ. ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮಗಿಷ್ಟ ಆದರೆ smitas kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಊರಲ್ಲಿ ಮತ್ತೊಂದು ಅದ್ಭುತವಾದಂಥ ಮತ್ತು ಅಷ್ಟೇ ವಿಶೇಷವಾದಂಥ ತಿಂಡಿ ತಿನಿಸುಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮಸ್ಕಾರ.